ಏನು ಸುಣ್ಣ ಹಚ್ಚಬೇಕು?
ಹಾಂ ಕೇಳೋಣ ಅಂತ. ಮತ್ತು ಆಮೇಲೆ ಸುಣ್ಣದ ನಾನು ಭಾಳ ಅಷ್ಟು ಹಾಕಿದ್ದೀನಿ. ಆ ಸುಣ್ಣದ ಬಗ್ಗೆ ಏನು ಅಂತ ಅಂದರೆ, ಹಾಂ ಸುಣ್ಣ ಏನಪ್ಪ ಅಂದರೆ ಈ ದೊಡ್ಡ ಗಿಡಗಳಿಗೆ ಏನು ಬೇಡ, ಸುಣ್ಣ ಹೊಡೆಯೋದೈತಲ್ಲ ದೊಡ್ಡ ಗಿಡಕ್ಕೆ ಬೇಡ.
ನಾ ಈ ವರ್ಷ ಬಿಟ್ಟೇನಿ ಸರ್. ಹಾಂ,
ಈಗ ಸಣ್ಣ ಗಿಡ ಇಲ್ಲೇ ಐತಲ್ಲ, ಬರ್ರಿ ಬರ್ರಿ ಇದೊಂದು ತೋರ್ಸೋಣ ನಮಗೆ.
ಅದೇ.
ನೋಡಿ ಇಲ್ಲಿ ಸುಣ್ಣ ಇದೈತಲ್ಲಪ್ಪ, ಇದೀಗ ಇದು ಇಲ್ಲಿಂದ ಎಳಪೈತಲ್ಲ, ಈಗ ಈ ಎಳಪಿರೋದು ಸೂರ್ಯನ ಬಿಸಿಲು ಏನು ಮಾಡ್ತೈತಿ ಈಗ, ಈಗ ಆ ಕಡೆ ಹೋಗ್ತೈತಿ ಬೆಳಗ್ಗೆ ಆ ಕಡೆ ಅಂದ್ರೆ ದಿನ ಕಳೆದ್ ಕಳ್ದಂಗೆ ಕಳೆದ್ ಕಳ್ದಂಗೆ ಅದು ಏನು ಮಾಡ್ತೈತಿ, ಈ ಈ ಕಡೆ ಹಿಂಗೆ ಹೋಗ್ತೈತೆ.
ಹ್ಞೂ,
ನೆಕ್ಸ್ಟ್ ಆಮೇಲೆ ಮತ್ತೆ ಈ ಕಡೆ ಹಿಂಗೆ ಬಂದಾಗ ಏನಾಗ್ತದೆ, ಈ ಸುಡ್ತದೆ.
ಹೌದು,
ಉತ್ತರಾಯಣದಿಂದ ದಕ್ಷಿಣಾಯಣಕ್ಕೆ, ಈಗ ದಕ್ಷಿಣಾಯಣ ಹೋಗ್ತೈತೆ, ಮತ್ತೆ ಉತ್ತರಾಯಣ ಹಿಂಗೆ ಸ್ಟಾರ್ಟ್ ಆದ ಹಿಂಗೆ ಬರಕತ್ತದೆ. ಅಂದ್ರೆ ಹೋಗಬೇಕಾದ್ರೆ ಸುಟ್ಕೊಂತ ಹೋಗತಿ, ಬರಬೇಕಾದ್ರೆ ಸುಟ್ಕೊಂತ ಹೋಗ್ತೈತಿ.
ಬರೋಬರ.
ಈ ಕತ್ತನ್ನ ಎಲ್ಲ ಇದೆಲ್ಲ ಹಾಳು ಮಾಡ್ತದೆ.
ಹೌದು,
ಸ್ಟಾರ್ಟ್ ಸ್ಟಾರ್ಟ್ ಆಗೈತಿ ಇದೆಲ್ಲ ಶೇಡಿಂಗ್ ಆಗೋದು.
ಹಾಂ
ಇದು ಹಿಂಗೆ ಆಗ್ಬಾರ್ದು ಅನ್ನೋದಕ್ಕೆ ನಾವು ಸುಣ್ಣ ಹಚ್ಬೇಕು. ಇದಕ್ಕೇನು ಅವಶ್ಯಕತೆ ಇರಲ್ಲ.
ಹಾಂ ಹಾಂ
ಒಂದ್ ವೇಳೆ ನೋಡ್ತಕ್ಕಂಥ ರೈತ ಬಾಂಧವರು ಇದ್ರಲ್ಲಿ ಏನಾದ್ರು ಬಿರುಕು ಇರುಕಿತ್ತು, ಇದು ಕೊಳಿತಾ ಇತ್ತು ಅಂದ್ರೆ ಈ ಸುಣ್ಣದ ಜೊತೆಗೆ ಮೈಲು ತುತ್ತವನ್ನ ಹಾಕಿ ಅದು ಅದು ಮಿಕ್ಸ್ ಮಾಡಿ ಹಚ್ಚಿದ್ರೆ ಇದು ಕೊಳೆಯೋದು ಕೂಡ ಹತೋಟಿ ಬರ್ತತೆ, ಅದನ್ನು ಮಾಡ್ಬೋದು.
ಹ್ಞೂ
ಹಾಗಾದ್ರೆ ಯಾವ ಸುಣ್ಣ ತಗೊಬೇಕು? ಕಲ್ ಸುಣ್ಣದ ಪುಡಿ ಇರ್ತತಲ್ಲ, ಹತ್ತು ಕೆ ಜಿ ತಗೊಂಡ್ರೆ ಒಂದು ಇನ್ ಇಪ್ಪತ್ತರಿಂದ ಇಪ್ಪತ್ತೈದು ಲೀಟ್ರ್ ನೀರು ಅಷ್ಟೇ ಹಾಕಿಡ್ಬೇಕು.
ಹಾಂ ಹಾಂ
ಹತ್ತು ಕೆ ಜಿ ಕಲ್ ಸುಣ್ಣಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಲೀಟ್ರ್ ನೀರು ಅಷ್ಟೇ ಹಾಕಿಡ್ಬೇಕು. ಮತ್ತು ಅದಕ್ಕೆ ಏನು ಗಮ್ ಏನು ಹಾಕ್ಬೇಕು? ಒಂದು ಇದು ಬೆಲ್ಲ ಒಂದು ಅರ್ಧ ಕೆ ಜಿ, ಕಾಲು ಕೆ ಜಿಯಿಂದ ಅರ್ಧ ಕೆ ಜಿವರೆಗೂ ಬೆಲ್ಲ ಹಾಕ್ತೀವಿ. ಮೈದಾ ಹಿಟ್ಟು ಐತಲ್ಲ, ಅದನ್ನು ಕಾಲು ಕೆ ಜಿಯಿಂದ ಅರ್ಧ ಕೆ ಜಿವರೆಗೂ ಮೈದಾ ಹಿಟ್ಟು ಹಾಕ್ಬೇಕು. ಅವು ಎರಡನ್ನೂ ಚೆನ್ನಾಗಿ ಹದ ಬರಂಗೆ ಕುದಿಸ್ಕೊಬೇಕು. ಕುದಿಸ್ಕೊಂಡು ನೀಟಾಗಿ ಆ ಹತ್ತು ಕೆ ಜಿ ಬೆಲ್ಲ ನೀರಿಗೆ ಹಾಕಿ ಮಿಕ್ಸ್ ಮಾಡ್ಕೊಂಡಿರ್ತೇವಲ್ಲ, ಅದಕ್ಕೆ ನಿಮಗೆ ಎಷ್ಟೆಷ್ಟು ಬೇಕೋ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಹಚ್ಬೋದು. ಯಾವ ಗಮ್ಮು ಬೇಡ, ಏನೇ ಬೇಡ. ಇದ್ರಷ್ಟು ಒಳ್ಳೆ ಪೇಂಟ್ ಯಾವುದೇ ಇಲ್ಲ, ಚೆನ್ನಾಗಿ ಹಿಡ್ಕೊಂತದೆ. ಅದಕ್ಕೆ ನಿಮಗೆ ಒಂದು ಧೈರ್ಯ ಹೇಳ್ತೀನಿ ನಾನು. ಹಿಂದಿನ ಕಾಲದಲ್ಲಿ ಸಿಮೆಂಟ್ ಹೆಂಗೆ ತಯಾರಿಸ್ತಾ ಇದ್ರು? ಕಲ್ ಸುಣ್ಣ, ಜೇಡಿ ಮಣ್ಣು, ಮೊಟ್ಟೆ, ಬೆಲ್ಲ ಇವನ್ಯಾಕೆ ತಾನೇ ತಯಾರಿಸಿದ್ದ?
ಹೌದು, ಹ್ಞೂ
ಮತ್ತು ನಾನು ಹೇಳ್ತಾ ಇರೋದು ಅದನ್ನೇ ತಾನೇ. ಈಗ ಚೆನ್ನಾಗಿ ಹಿಡ್ಕೊಂತದ್ದು, ನೀರು ಹಾಕಿ ತೊಳೆದ್ರು ಕೂಡ ಬಿಡಲ್ಲ. ನಾವು ರೈತರು ಬಂದ್ರೆ ಹೊಡೆದು ಹೇಳ್ತಾರಲ್ಲ, ನೀರು ತಗೊಂಡು ಹಿಂಗೆ ಬಿಟ್ಟರು ಕೂಡ ತೊಳೆಯಲ್ಲ, ಅದು ಹಿಡಿ ಹಿಡ್ದೈತಿ. ಎಲ್ಲಿ ನೀರು ತಗೊಂಡು ಬಿಟ್ಟರೆ ತೊಳಿತೈತಿ ಅಂದ್ರೆ ಹತ್ತು ಕೆ ಜಿ ಸುಣ್ಣಕ್ಕೆ ಇಪ್ಪತ್ತು ಲೀಟ್ರ್ ಹಾಕಲಿವ, ಮೂವತ್ತು ಲೀಟ್ರ್ ಐವತ್ತು ಲೀಟ್ರ್ ನೀರು ಹಾಕೋಣದು, ಆ ಬೆಲ್ಲನ ಐತಲ್ಲ ಹೆಚ್ಚು ಕಡಿಮೆ ಹಾಕ್ಕೊಳೋದು, ಮತ್ತು ಅದು ಕಾಂಪೋಸಿಷನ್ ಸರಿಯಾಗಲ್ಲ, ಕಾಂಬಿನೇಷನ್ ಅವಾಗ ಎಡವಟ್ಟಾಕತಿ, ತೊಳ್ಕೊಂಡು ಹೋಗ್ತದೆ.
ತೆಳ್ಳಗೆ ಮಾಡಿ.
ಹಂಗೆ ಮಾತ್ರ ಮಾಡಬಾರ್ದು. ಇದಿಷ್ಟು ಕೊಡಿರಿ, ಆ ದೊಡ್ಡ ಗಿಡಗಳೆಲ್ಲ ಏನು ಬೇಡ.
ಹೌದು,
ಸುಣ್ಣದ್ದು ಕ್ಯಾಲ್ಸಿಯಂ ಏನಾದರೂ ಕೊರತೆ ಆಗಿತ್ತು, ಇದ್ರ ಮಣ್ಣು ಪರೀಕ್ಷೆ ಮಾಡಿಸಿದ್ದು ಏನಾದರೂ ಇತ್ತು ಅಂದರೆ ಉಗ್ಗಿ ಇಡೀ ಹೊಲಕ್ಕನೇ ಗೊಬ್ಬರ ಥರ ಹಾಕಿದರೆ ನಡೀತೈತೆ ಸುಣ್ಣದ್ದು. ಮತ್ತು ಇನ್ನೊಂದು ನೀವು ಏನು ಕೇಳ್ಬೋದು, ಸುಣ್ಣನೇ ಬಿಟ್ಟರೆ ಬೇರೆ ಗಿಡ ಬೇರೆದೆಲ್ಲ ಹಚ್ಬೋದಿತ್ತಲ್ಲ, ಸುಣ್ಣನೇ ಯಾಕೆ ಹಚ್ಬೇಕು?
ಇದು ಪಾಯಿಂಟ್. ಇದು ನಾನೊಂದು ವಿಡಿಯೋದ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಆದರೂ ಹೇಳ್ತೀನಿ ಒಂದು ಮಾತಲ್ಲಿ.
ಮಾಡಿ.
ಸುಣ್ಣ ವೈಟ್ ಇರ್ತತೆ, ಸೂರ್ಯನ ಬೆಳಕನ್ನು ಅದು ಹೀರ್ಕೊಳ್ಳಲ್ಲ, ಅದೇನು ಮಾಡ್ತದೆ, ಬಿಡುಗಡೆ ಮಾಡ್ತತೆ.
ವಾಪಸ್ ಬಿಡುಗಡೆ.
ಈ ವೈಟ್ ಬಟ್ಟೆ ಇತ್ತಲ್ಲ, ಇದು ನಮ್ಗೆ ಹೀಟ್ ಆಗಲ್ಲ ಇದು. ಅದೇ ನಾನು ಕಪ್ಪದು ಹಾಕ್ಕೊಂಡು ಈ ಬಿಸಿಲಾಗ ಅಡ್ಡಾಡ್ಲೆ ಬ್ಯಾವ್ ತರದೋಗಿರ್ತಾನೆ, ಯಾಕಂದ್ರೆ ಎಳ್ಕೊಂತದ್ದು. ಆ ಉದ್ದೇಶಕ್ಕೋಸ್ಕರ ಸುಣ್ಣ ಬಳಿಯೋದು. ಮತ್ತು ಈ ಸುಣ್ಣನೂ ಕೂಡ ಇದಕ್ಕೆ ನ್ಯೂಟ್ರಿಯೆಂಟ್ಸ್ ಆಗಿ ಕೆಲಸ ಮಾಡ್ತದೆ. ಆ ಉದ್ದೇಶಕ್ಕೋಸ್ಕರ ನಾವು ಇದನ್ನು ಬೆಳಿತೀವಿ. ಜೌಗಾಗ್ತಕ್ಕಂಥ ನೆಲಗಳಿಗೆ ಸುಣ್ಣ ಹಚ್ಚಿದ್ರೆ ಏನಾಗ್ತದೆ, ಗಿಡ ಬೇಗ ಚೇತರಿಸ್ಕೊಂತದೆ. ಸುಣ್ಣ ಹಾಕೋದೇ ಜೌಗು ಕಡಿಮೆ ಆಗಲಿ ಅಂತ. ಆ ಎಲ್ಲ ವೈಜ್ಞಾನಿಕ ರೀತಿಯಿಂದ ಸುಣ್ಣವನ್ನು ನಾವು ಬೆಳಿತೀವಿ. ಮತ್ತೆ ಕೇಳೋದು ಮುಗೀತಾ?
ಮುಗೀತು.
ಓಕೆ, ಧನ್ಯವಾದಗಳೊಂದಿಗೆ ನಿಮ್ಮ sanjana agro traders Manjunath. ಆಯ್ತಾ?
ಈ ಸರ ಇದು.